ಸಂಘಕ್ಕೆ, ಪುಟ್ಟಣ್ಣಯ್ಯ ಬಾಣಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಸರ್ಕಾರ ರೈತರಿಗೆ ಬೆಂಬಲ ಬೆಲೆ ನೀಡದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಉಗ್ರ ಹೋರಾಟದ ಎಚ್ಚರಿಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ರೈತ ಮುಖಂಡರು, ಸರ್ಕಾರದಿಂದ ರೈತರಿಗೆ ಭಾರಿ ತೊಂದರೆಯಾಗುತ್ತಿದ್ದು, ಸರ್ಕಾರಿ ಕಚೇರಿಗಳಲ್ಲಿ ರೈತರ ಸಮಸ್ಯೆಗಳನ್ನು ಕೇಳುವವರೇ ಇಲ್ಲದಂತಾಗಿದೆ. ರಾಸಾಯನಿಕ ಗೊಬ್ಬರಗಳ ಕೊಡುವ ವಿಚಾರದಲ್ಲಿ, ಜಮೀನುಗಳನ್ನು ಸರ್ವೆ ಮಾಡುವ ವಿಚಾರದಲ್ಲಿ, ಅನೇಕ ವಿಚಾರಗಳಲ್ಲಿ ರೈತರಿಗೆ ಅಧಿಕಾರಿಗಳು ಸ್ಪಷ್ಟೀಕರಣ ನೀಡದಿರ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಸರ್ಕಾರ ಅಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರು ಎಚ್ಚರಿಕೆಯನ್ನು ನೀಡಿದ್ದರು. ನಂತರ ತಾಲೂಕು ಅಧ್ಯಕ್ಷರಾದ ತ್ಯಾಗರಾಜು ಮಾತನಾಡಿ, ಅಧಿಕಾರಿಗಳು ರೈತರ ಭೂಮಿಯನ್ನು ಸರ್ವೆ ಮಾಡಲು ಸುಮಾರು ತಿಂಗಳುಗಳು ಕಾಲಹರಣ ಮಾಡುತ್ತಿದ್ದಾರೆ. ಹಾಗೆಯೇ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಮತ್ತು ಹಸುಗಳ ಸಂತೆಯಲ್ಲೂ ಸಹ ಕಮಿಷನ್ ದಂಧೆ ಹೆಚ್ಚಾಗಿದ್ದು, ಅದಕ್ಕೆ ತಕ್ಕಂತೆ ಯಾವುದೇ ತರಹ ಅನುಕೂಲಗಳು ಸಹ ಮಾಡ್ತಾ ಇಲ್ಲ. ಇನ್ನು ರಸಗೊಬ್ಬರಗಳಿಗೆ ನೋಡಿದಾಗ ಅಲ್ಲೂ ಸಹ ಅವರಿಗೆ ಕೊಡ್ತಕ್ಕಂಥ ಅಂದರೆ ರೈತರಿಗೆ ಕೊಡ್ತಕ್ಕಂಥ ವಿಚಾರದಲ್ಲಿ ರೈತರನ್ನು ದಿನವೆಲ್ಲ ಸತಾಯಿಸಿ ನಂತರ ವಂಚನೆ ಮಾಡಿ ಸಾಯಂಕಾಲ ಸಮಯದಲ್ಲಿ ಬ್ಲಾಕ್ನಲ್ಲಿ ಮಾರಾಟ ಮಾಡುತ್ತಿದ್ದಾರೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಸರ್ಕಾರಗಳ ವಿರುದ್ಧ ಉಗ್ರ ಹೋರಾಟವನ್ನು ಮಾಡುತ್ತೇವೆ ಮತ್ತು ನಮ್ಮ ಈ ಒಂದು ಸಂಘಟನೆ ಬಲಪಡಿಸುವ ಸಲುವಾಗಿ ಪ್ರತಿ ಗ್ರಾಮಕ್ಕೂ ಸಹ ನಾವು ತೆರಳುತ್ತಿದ್ದು, ಸದಸ್ಯರುಗಳು ಆಸಕ್ತಿಯುಳ್ಳವರು ಈ ಒಂದು ಸಂಘಟನೆಯಲ್ಲಿ ಸಂಘದ ಸಿದ್ಧಾಂತಗಳನ್ನು ತಿಳಿದುಕೊಂಡು ನಮ್ಮ ಸಂಘದ ಒಂದು ಸದಸ್ಯತ್ವವನ್ನು ತಾವೆಲ್ಲ ಸಹ ಪಡೆದುಕೊಂಡು ನಮಗೆ ಈ ಒಂದು ಸಂಘಟನೆಗೆ ಬಲ ತುಂಬಬೇಕೆಂದು ತಾಲೂಕಿನ ಜನತೆಯಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ತ್ಯಾಗರಾಜು, ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಮಾರಪ್ಪನಹಳ್ಳಿ ಚಂದ್ರು, ಗೌರವಾಧ್ಯಕ್ಷರಾದ ಅಂಜನಪ್ಪ, ಸದಸ್ಯರಾದ ಸೀನಪ್ಪ, ನಾಗರಾಜ್, ರಾಜಗೋಪಾಲ್, ಭೈರಪ್ಪ, ಸೊಣ್ಣೇಗೌಡ, ಆನಂದ್, ಎಸ್ ಕೆ ಶ್ಯಾಮಲಮ್ಮ, ಸುಧಾರಾಣಿ, ರಾಜ, ಬೊಮ್ಮೆಕಲ್ಲು ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಾಣ. ಇದು ನಾವು ಹೋರಾಟ ಏನಂದರೆ, ಇವತ್ತು ಕೈವಾರ ಹೋಬಳಿ ಪೂರ್ವಸಭೆ ಕರೆದಿರೋದು. ಮುಂದಿನ ಹೋರಾಟಗಳ ಬಗ್ಗೆ ನಾವು ಇವತ್ತು ಸಂಚಾರಕ್ಕೆ ಕರೆದಿದ್ದು, ಪೂರ್ವಸಭೆ ಕರೆದಿದ್ವಿ. ಮುಂದಿನ ಹೋರಾಟ ಏನಂದರೆ, ಈ ಥರ ಒಂದು ಅಧಿಕಾರಿಗಳಾಗಿರ್ಬೋದು, ಎಲ್ಲಿ ಕೆಲಸಗಳು ಸರ್ವೆ ಆಫೀಸ್ ಆದರೂ ನಮ್ಮ ರಿಯಾಜ್ ಅವ್ರು ಹೇಳಿದರು, ಒಂದು ಸರ್ವೆಗೆ ಏನಾಗಿದ್ರೆ ಅಪ್ಲೈ ಮಾಡಿದ್ರೆ ಸುಮಾರು ನಾಲ್ಕು ತಿಂಗಳಾಗ್ತಾರೆ, ಐದು ತಿಂಗಳಾಗ್ತಾರೆ.
ಈ ಐದು ತಿಂಗಳಾಗಿದೆ, ಏಳು ತಿಂಗಳು.
ಐ ನೋಡಿ, ಈ ಥರ ಇರಿ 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 ಇರು. ಒಂದು ಸರ್ವೆ ಆಫೀಸ್ಗೆ ಹೋದ್ರೂ ನಾಲ್ಕು ತಿಂಗಳು ಐದು ತಿಂಗಳು ಕಾಯ್ ಕಾಯ್ಬೇಕಾಗ್ತದೆ. ಏನು ಅಂದರೆ ಅದು ಒಂದು ಸಿಸ್ಟಮ್ ಒಂದು ಇದು ಮಾಡಬೇಕಾಗ್ತದೆ.
ಏನು ಅಂತಂದರೆ, ಈಗ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಒಂದು ಮದುವೆ ಇರ್ತದೆ, ಇನ್ನೊಂದು ಮತ್ತೊಂದು ಏನೋ ಒಂದು ಕಷ್ಟ ಇರ್ತದೆ. ಅವನು ಒಂದು ಕುಂಟೆ ಎರಡು ಕುಂಟೆ ಏನೋ ಮಾರಬೇಕಾಗ್ತದೆ, ಅವ್ನ ಸರ್ವೆ ಪ್ರಾಬ್ಲಮ್ ಆಗಿರ್ತದೆ. ಇಲ್ಲಿ ನೋಡಿದ್ರೆ ಸೀರಿಯಲ್ ನಂಬರು ಅಂತ ಹೇಳ್ಬಿಡ್ತಾರೆ. ಅಲ್ಲಿ ಸೀರಿಯಲ್ಗೆ ಹೋದ್ರೆ ಏನಾಗ್ತದೆ, ನಮಗೂ ತೋರಿಸ್ತಾರೆ ಸೀರಿಯಲ್ಲು ಒಬ್ಬನಿಗೆ ಆ ಥರ ಇರ್ತದೆ, ಒಬ್ಬನಿಗೆ ಆ ಥರ ಇರಲ್ಲ. ಆ ಥರ ಇದ್ದ ನಾನು ಮಾಡಿದೆ ಮುಂದೆ ಹೋಗ್ಬೇಕು ಅಂತ ತೋರಿಸೋ ಅಧಿಕಾರಿಗಳು, ಅದು ಹೋಗಲ್ಲ, ಇವ್ರ ಪ್ರಾಣ ಹೋಗ್ತದೆ. ಇಲ್ಲಿ ಇಲ್ಲಿ ಈ ಥರ ಒಂದು ಅದ್ರಲ್ಲಿ ನಡೆದ್ರೆ ಮಿಕ್ಕನ ಬೇರೆ ಎಲ್ಲ ಕಡೆನೇ ಇರ್ಬೋದು, ಒಂದು ಪಾಣಿ ಇರ್ಬೋದು, ಇನ್ನೊಂದು ಮತ್ತೊಂದು ಇರ್ಬೋದು, ಈ ಥರ ಲಿಟಿಗೇಷನ್ ಬೇಜಾನಿವೆ. ಅವೆಲ್ಲ ಒಂದು ಒತ್ತು ಕೊಟ್ಟು ನಾವು ನಮ್ಮ ರೈತ ಸಂಘನಿಂದ ಸ್ವಲ್ಪ ಉದ್ ಉದ್ದೇಶಪೂರ್ವಕವಾಗಿ ನಾವು ನಿಂತು ಮಾಡಬೇಕು ಅಂತೇಳಿ ಒಂದು ಕಾರ್ತಾ ಇದ್ರೆ, ಮತ್ತು ಇವು ಗೊಬ್ಬರ ಇದು ಇದು ಯೂರಿಯಾಗೆ ಮೊನ್ನೆ ರಾತ್ರಿ ಇಲ್ಲೇ ಒಂದು ಲೋಡ್ ಬಂತು. ನೈಟು ಎರಡು ದಿವಸ ಡಿ ಡಿ ಕೊಡೋಗಂತ ಕೇಳಿದ್ರು. ಆಯ್ತು ಅಂತ ನೋಡಿದೆ. ಮೂರನೇ ದಿವಸ ಹೋದರೆ ಬೆಳಗ್ಗೆ ಏಳು ಗಂಟೆಗೆ ರಾಚಾಪುರ ಕಟ್ಕೆನಲ್ಲಿಂಕ ಬಂದಿರೋ ಜನ ಹನ್ನೊಂದು ಗಂಟೆ ಆದರೂ ಅವ್ನು ಯೂರಿಯಾ ಕೊಟ್ಟಿಲ್ಲ. ಸಾಯಂಕಾಲ ಆಮೇಲೆ ಹತ್ತು ಹದಿನೈದು ಜನ ಕೊಟ್ಟ, ನನ್ನ ಎದುರು ಕೊಟ್ಟ, ಬಾಗ್ಲಾಗಿದ್ರೆ ಡಿ ಡಿ ಕಟ್ಕೊಂಬರ್ಬೇಕು ಅಂತೇಳಿ. ತಿರುಗಿ ಸಾಯಂಕಾಲ ಕೊಡಲಿಲ್ಲ. ಸಾಯಂಕಾಲ ಏಳು ಮುಕ್ಕಾಲಲ್ಲಿ ಬ್ಲಾಕಲ್ಲಿ ಮಾಡ್ತಾವ್ರೆ. ಇನ್ನೊಂದು ಕಡೆ ಹೋದರೆ ಅಲ್ಲಿ ನೋಡಿದ್ರೆ ಒಂದು ಯೂರಿಯಾ ಮೂಟೆ ತಗೊಂಡ್ರೆ ಆಯಿಲ್ ತೊಗೊಬೇಕು, ಇನ್ನೊಂದು ಕಡೆ ಹೋದರೆ ಕಾಂಪ್ಲೆಕ್ಸ್ ತಗೊಬೇಕು, ಕಾಂಪ್ಲೆಕ್ಸ್ ಹೋಗಲ್ಲ ಅಂತೇಳಿ ಇವ್ರು ಆ ಥರ ಈ ಥರ ರೈತರಿಗೆ ತೊಂದರೆ ಕೊಡ್ತಾರೆ. ಎರಡನೇದು. ಮೂರನೇದು, ಒಂದು ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ರೈತರಿಗೆ ಅನಾನುಕೂಲ ಜಾಸ್ತಿ ಆಗಿರ್ತದೆ. ಏನೋ ಒಂದು ರೈತನ ಕಲ್ಲಿ ಒಂದು ಇದಿಲ್ಲ, ಸವಲತ್ತುಗಳಿಲ್ಲ. ಒಂದು ಸಾರಿ ಇದೇ ನಾವು ಹೋರಾಟ ಮಾಡಿ ಒಂದು ಸುಮಾರು ವರ್ಷ ಆಯಿತು, ಒಂದು ಏಳೆಂಟು ಹತ್ತು ವರ್ಷ ಆಯಿತು. ಅವಾಗ ರೈತರಿಗೆ ಮಲ್ಕೋಕೆ ಜಾಗಕ್ಕೂ ಇದು ಮಾಡಿದ್ವಿ, ಅದ್ರಿಗೆಲ್ಲ ಏನು ಬೇಕು ಅನುಕೂಲ ಮಾಡಿದ್ವಿ. ಮತ್ತು ಕಮಿಷನ್ ಜಾಸ್ತಿ ಅಲ್ಲಿ, ಕಮಿಷನ್ಗೆ ಹಾವಳಿ ಜಾಸ್ತಿ ಆಗೈತಿ. ಎರಡನೇದು. ಮೂರನೇದು, ದನ ಜಾತ್ರೆ ತ ಸಂತೆಗೆ ಹೋಗ್ತಾರೆ. ಸಂತೆಯಲ್ಲಿ ಏನು ಮಾಡಿದೆ, ಯಾರ್ದೋ ಜಮೀನಲ್ಲಿ ಇವ್ರು ಕೊಟ್ಟೋದಲ್ಲ, ಅವ್ರಿಗೆ ಇದಕ್ಕೆ ಕಟ್ಟಬೇಕು, ಡೊನೇಷನ್ ಕಟ್ಟಬೇಕು. ಮತ್ತು ಅಲ್ಲಿ ಅನುಕೂಲಗಳಿಲ್ಲ, ಮೈನ್ ಅನುಕೂಲಗಳಿಲ್ಲ. ರೈತರು ದುಡ್ಡು ಮಾತ್ರ ಬೇಜಾರಾಗ್ತದೆ. ಆಮೇಲೆ ಹೋಬಳಿ ಮಾಡ್ದಲ್ಲಿ ಅಷ್ಟೇ, ಸಂತೆಯಲ್ಲಿ ನೋಡಿದ್ರು ಸಂತೆ ಇಲ್ಲೆಲ್ಲ ನೋಡ್ತಾರೆ, ಇಡೀ ಪಾಯ್ಸನ್ ಇದ್ದಂಗೆ ಇರ್ತಾರೆ. ಅದರಲ್ಲಿ ತರಕಾರಿಗೆಲ್ಲ ಮಾರಬೇಕಾಗ್ತದೆ. ಈ ಥರ ಐತೆ. ಈ ಥರ ಮುಂದಿನ ಹೋರಾಟದ ಬಗ್ಗೆ ನಾವು ಎಲ್ಲ ಎಚ್ಚೆತ್ಕೊಂಡು ನಾವು ಒಂದು ಹೋರಾಟ ಮಾಡಬೇಕು. ನಾವು ಅದರಿಂದ ನಮಗೆ ಸ್ವಲ್ಪ ನೀವು ಪತ್ರಕರ್ತರಾದ್ರೆ ನೀವು ಸ್ವಲ್ಪ ನಮಗೆ ಸಾಥ್ ಕೊಡಿದ್ರೆ ನಾವು ನಮ್ಮ ಜೊತೆ ಕೈ ಜೋಡಿಸಿದ್ರಿ ಅಂದರೆ ನಾವು ಇದು ಮಾಡಬೇಕು ಉದ್ದೇಶವಾಗಿ ನಾನು ಇದು ಮಾಡ್ತೇನೆ. ತಾಲೂಕು ಅಧ್ಯಕ್ಷ ತ್ಯಾಗರಾಜ್.
ಬನಹಳ್ಳಿ ನಾವು ರೈತರು, ಪ್ಲಸ್ಸು ಮಧ್ಯದಲ್ಲಿ ನಾನು ರಸಗೊಬ್ಬರ ಮಾರಾಟಗಾರರು ಮತ್ತು ಔಷಧಿಗಳು ಮಾಡಿದ್ದೀನಿ, ಪ್ಲಸ್ಸು ನರ್ಸರಿ ಮಾಡಿದ್ದೀನಿ ನಾನು ಇಲ್ಲಿ. ಅರ್ಥ ಆಯ್ತಾ?
ಉತ್ತಮ.
ಎಲ್ಲಿ ಮೋಸ ಆದರೂ ಕೂಡ ನಮ್ಮ ರೈತರಿಗೆ ಮೋಸ ಆಗ್ತಾಯಿದೆ. ಎರಡನೇ, ನಾವು ಏನು ಬೆಳೆದ್ರು ಕೂಡ ಪ್ರತಿಯೊಂದು ತರಕಾರಿ ಬೆಳೆ ಏನು ಬೆಳೆದ್ರು ಕೂಡ ರೈತರಿಗೆ ಎಲ್ಲಿ ಮೋಸ ಆಗ್ತಾಯಿದೆ? ನಾವು ಬೆಳೆದಿರೋದ್ರಲ್ಲಿ ಮೋಸ ಆಗ್ತಾಯಿದೆ. ಈಗ ನಾವು ಮಾರ್ಕೆಟ್ ತಗೊಂಡೋದ್ರೆ ಮಾರ್ಕೆಟಲ್ಲಿ ಮೂವತ್ತು ರೂಪಾಯಿ ಬಾಕ್ಸ್, ಅದೇ ಮಾರ್ಕೆಟಲ್ಲಿ ಅವ್ರು ತಗೊಂಡು ಬೇರೆ ಕಡೆ ತಗೊಂಡೋದ್ರೆ ಮುನ್ನೂರು ರೂಪಾಯಿ ಬಾಕ್ಸ್. ರೈತರು ಯಾವ ರೀತಿ ಬದುಕಬೇಕು ಹೇಳಿ ನೋಡೋಣ. ಹಾಂ, ಇದು ಸರ್ಕಾರಕ್ಕಂತೂ ಕಣ್ಣಿಕ್ಕೆ ಗೊತ್ತಾಗ್ತಾ ಇಲ್ಲ. ಯಾವ ಸರ್ಕಾರ ಆದರೂ ಪರವಾಗಿಲ್ಲ, ಸಿದ್ದರಾಮಯ್ಯದವ್ರು ಪರವಾಗಿಲ್ಲ, ಯಡಿಯೂರಪ್ಪನವ್ರ ಪರವಾಗಿಲ್ಲ, ಕುಮಾರಣ್ಣದ ಪರವಾಗಿಲ್ಲ, ಅರ್ಥ ಆಯ್ತಾ? ಯಾವ ಸರ್ಕಾರ ಆದರೂ ಪರವಾಗಿಲ್ಲ. ಕುಮಾರಣ್ಣ ಕುಮಾರಣ್ಣ ಬಂದೆ ನಮಗೇನು ಕುಮ್ಮಿಕ್ಕಿಲ್ಲ, ನಮ್ಮ ಮಕ್ಳಿಗೆ ಇರ್ಬೋದು, ನಮಗೇನು ಕುಮ್ಮಿಕ್ಕಿಲ್ಲ.
ಯಡಿಯೂರಪ್ಪನ ಬಂದು ಇವರು ವಯಸ್ಸಿರ್ಬೋದು, ಅವ್ರಿಗೆ ನಮಗೇನು ಕಮ್ಮಿಕ್ಕಿಲ್ಲ. ಸಿದ್ದರಾಮಯ್ಯ ನಮಗೇನು ಏನು ಕುರಿಗಳು ಕೊಟ್ಟಿದ್ದಾನ? ಕುರಿ ಕೊಂಬೇನು ಕೊಟ್ಟಿಲ್ಲ ನಮಗೆ, ಅರ್ಥ ಆಯ್ತಾ? ಆ ಥರ ನಮಗೇನು ಕೊಟ್ಟಿಲ್ಲ. ನಾವು ಬೆಳೆಯೋದೇನೋ ಪ್ರತಿಯೊಬ್ಬ ಜಾತಿ ಬೆಳೆಯೋನು ತರಕಾರಿ ಬೆಳೆಯೋದು. ಏನೋ ಆ- ಆ ಜಾತಿ ಈ ಜಾತಿ ಒಂದು ಬರುತ್ತಾ ಟೊಮೆಟೊ ತೊಗೊಂಡೋದ್ರೆ ಮಾರ್ಕೆಟ್ಗೆ ಇದು ಒಕ್ಕಲಿಗಂದು, ಇದು ಅವ್ರದ್ದು, ಇವ್ರದ್ದು ಅವ್ರದ್ದು ಜಾತಿ ಯಾವುದೂ ಬರಲ್ಲ, ಭೇದಭಾವ ಬರಲ್ಲ.
ಇಲ್ಲ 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 ಇಲ್ಲ
ಎಲ್ಲ ತ ಎಲ್ಲ ತಗೊಂಡೋಗಿ ಟೊಮೆಟೊನು ಒಂದೇ ಬೆಲೆನೇ ಮಾರೋದು.
ರೈತರ ಜಾತಿ.
ಅದರಲ್ಲಿ ರೈತರ ಜಾತಿ ಅಷ್ಟೇ. ಇದರಲ್ಲಿ ಇದ್ರಲ್ಲಿ ಏನು ಮಾಡ್ತಾರೆ ರೈತರು? ರೈತರು ಇವಾಗ ಎಷ್ಟಾದ್ರೆ ಅಷ್ಟು ಹೋಗ್ಲಿ ಅಂತ ಅಂದ್ಬಿಟ್ಟು ಮಾರ್ಕೊಂಡು ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಮನೇಲಿ ಆರಾಮಾಗಿ ಬಂದು ಮಲ್ಕೊಂಡು ಬೆಳಗ್ಗೆ ಬೆಳಗ್ಗೆ ಏನಪ್ಪ ಯೋಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ರೈತರು, ಅರ್ಥ ಆಯ್ತಾ? ನಾಳೆ ಬೆಳಗ್ಗೆ ಬೆಳಗ್ಗೆ ಇವು ಈ ಬೆಳೆಗಲ್ಲ, ನಾಳೆ ಬೆಳಗ್ಗೆ ಏನಪ್ಪ ಮಾಡೋದು? ಹೆಂಡ್ತಿ ತಾಳಿ ಇದೆಯೋ, ಮಕ್ಕಳು ಒಡವೆ ಇದೆಯೋ, ಇಲ್ಲ ಜಮೀನು ಯಾವುದೋ ಇದೆಯೋ ಅಡವಿಡೋಣ ಅಂತ ಹೇಳ್ಬಿಟ್ಟು, ಅರ್ಥ ಆಯ್ತಾ? ಈ ಥರ ಮಾಡೋಕ್ಕೆ ಆಲೋಚನೆ ಮಾಡ್ತಾನೆ. ಅದೇ ಸರ್ಕಾರಗಳು ಯಾವ ಸರ್ಕಾರಗಳು ಆಲೋಚನೆ ಮಾಡಲ್ಲ, ಇದು ಗೊತ್ತಾ?
ಈಗ ನಿಮ್ಮ ಹೋರಾಟ ಯಾವ ಥರ ಇರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಣ್ಣ? ಏನು ಬೇಕು ನಿಮಗೆ ಸರ್ಕಾರದ ಕಡೆಯಿಂದ ಅನ್ನೋದು?
ಸರ್ಕಾರ ಕಡೆಯಿಂದ ನಮ್ಗೆ ರೈತರ ಬೆಂಬಲ ಬೆಲೆ ಬೇಕು ನಮಗೆ. ಹೇಳಿ, ಈಗ ನಾವು ಬೆಳ್ಕೊಂಡು ಹೋಗಿರೋ ಬೆಳೆಗಳಿಗೆಲ್ಲ ರೈತರ ಬೆಂಬಲ ಬೆಲೆ ಬೇಕು ನಮಗೆ, ಸೂಕ್ತವಾದ ಬೆಲೆ.
ಒಂದು ವೇಳೆ ಕೊಡಲಿಲ್ಲ ಅಂತಂದ್ರೆ ತಾವು ಯಾವ ರೀತಿ ಹೋರಾಟಕ್ಕೆ ಮುಂದುವರಿಸ್ತೀರಿ?
ಹೋರಾಟ ಮಾಡೋಣ, ಮುಂದಿನ ಮುಂದಿನ ಹೋರಾಟ ಮಾಡೋಣ ಮಾಡೋಣ ಹೋರಾಟ ಮಾಡೋಣ, ಮಾಡ್ತೀವಿ.
ಉಗ್ರವಾದಂಥ ಹೋರಾಟ ಉಗ್ರವಾದಂಥ ಹೋರಾಟ ಮಾಡ್ತೀವಿ.
ಅದು ಸಿದ್ದರಾಮಯ್ಯ ಆದ್ರೂ ಪರವಾಗಿಲ್ಲ, ಯಡಿಯೂರಪ್ಪ ಪರವಾಗಿಲ್ಲ, ಕುಮಾರಸ್ವಾಮಿ ಆದ್ರೂ ಪರವಾಗಿಲ್ಲ, ಯಾವ ರಾಜಕೀಯ ವ್ಯಕ್ತಿ ಆದ್ರೂ ಪರವಾಗಿಲ್ಲ, ಅವ್ರ ಪರವಾಗಿ ಯಾವ ಬೇಕಾದ್ರೂ ಯಾವ ಸರ್ಕಾರ ಆದ್ರೂ ಪರವಾಗಿಲ್ಲ, ಹೋರಾಟ ಮಾಡ್ತೀವಿ.
ಯಾರಾದ್ರೂ ಕೂಡ ಬರೋದು ಸರ್ಕಾರ ವಿರುದ್ಧ ಯಾವುದೇ ಸರ್ಕಾರ, ಯಾವುದೇ ಸರ್ಕಾರ ವಿರುದ್ಧ, ಯಾವುದೇ ಸರ್ಕಾರ. ಹಾ, ಹೋರಾಟ.
ನಂಜುಂಡ ನಂಜುಂಡ ಸ್ವಾಮಿ ಸ್ಥಾಪನೆ ಮಾಡಿರಕ್ಕಂಥ ಸಂಘ, ಪುಟ್ಟಣ್ಣಯ್ಯ ಮಾರ್ಗದರ್ಶನದಲ್ಲಿ ನಡೀತಾ ಇರಕ್ಕಂಥ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘ. ಇವತ್ತು ನಾವು ಕೈವಾರ ಹೋಬಳಿ ಮಟ್ಟದಲ್ಲಿ ಒಂದು ಪೂರ್ವ ಸಭೆಯನ್ನು ಮಾಡಿದ್ವಿ. ಈ ಸಭೆಯ ಉದ್ದೇಶ ಏನಂದರೆ, ಇವತ್ತು ರೈ ರೈತರಿಗೆ ಏನು ತೊಂದರೆ ಆಗ್ತಾ ಇದೆ, ರೈತರಿಗೆ ಎಲ್ಲಿ ಕಷ್ಟ ಆಗ್ತಾ ಇದೆ, ಎಲ್ಲ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ತಾಲೂಕು ಆಫೀಸ್ ಆಗಲಿ, ಮತ್ತು ಗೊಬ್ಬರ ಕೊಡೋದ್ರಲ್ಲಿ ಆಗಲಿ, ಇನ್ನೂ ಒಂದು ನಾವು ಅರ್ಜಿ ಹಾಕಿ ಒಂದು ಸರ್ವೆ ಮಾಡಬೇಕಂದ್ರೆ ನಾಲ್ಕೈದು ತಿಂಗಳು ನಮ್ಮನ್ನು ಕಾಯಿಸ್ತಾರೆ. ಇವತ್ತು ಈ ಥರ ಬಹಳಷ್ಟು ಸಮಸ್ಯೆಗಳಿದೆ ರೈತರಿಗೆ. ಅದ್ರ ಬಗ್ಗೆ ಇವತ್ತು ನಾವು ಪೂರ್ವ ಸಭೆ ಕರೆದು ಎಲ್ಲದಕ್ಕೂ ನಾವು ಚರ್ಚೆ ಮಾಡಿದ್ವಿ. ಈಗ ಮುಂದಿನ ದಿನದಲ್ಲಿ ನಾವು ರೈತರ ಸಮಸ್ಯೆ ಯಾವುದೇ ಇರಲಿ, ಏನೇ ಇರಲಿ, ಅದ್ರ ಬಗ್ಗೆ ನಾವು ರೈತರಿಗೆ ಕಾನೂನು ಪ್ರಕಾರವಾಗಿ ಅವ್ರಿಗೆ ಅನುಕೂಲ ಆದಂತಹ ರೀತಿಯಲ್ಲಿ ನಾವು ನಡ್ಕೋಬೇಕು ಅಂತ ನಾವು ಇವು ಸದ್ಯ ಈ ಎಲ್ಲರ ಪೂರ್ವ ಸಭೆಯನ್ನು ಕರೆದು ಇವತ್ತು ನಾವು ಚರ್ಚೆ ಮಾಡಿದ್ವಿ. ಈಗ ಮುಂದಿನ ದಿನದಲ್ಲಿ ನಾವು ಇದರ ಪ್ರಕಾರವಾಗಿ ನಾವು ಒಂದು ಹೋರಾಟ, ಒಂದು ಕಾನೂನಾತ್ಮಕವಾಗಿ ಹೋರಾಟ ಕೂಡ ನಾವು ಮಾಡೋಕ್ಕೆ ಸಿದ್ಧವಾಗಿದ್ವಿ ಅಂತಾನು ಈ ಸಭೆ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತರು ಬೆಳೀತಾ ಇರಕ್ಕಂತಹ ಬೆಳೆಗೆ ಒಂದು ಸೂಕ್ತವಾದಂತಹ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಎಲ್ಲೋದ್ರೂ ರೈತರಿಗೆ ಎ ಪಿ ಎಂ ಸಿ ಆಗಲಿ ಎಲ್ಲ ಕಡೆ ರೈತರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಅದ್ರ ಬಗ್ಗೆ ನಾವು ಇವತ್ತು ನಾವು ನಮ್ಮ ರಾಜ್ಯ ರೈತ ಸಂಘದಿಂದ ಇವತ್ತು ನಾವು ಚರ್ಚೆ ಮಾಡಿದ್ವಿ. ಈಗ ಮುಂದಿನ ದಿನದಲ್ಲಿ ನಾವು ಅದ್ರ ಬಗ್ಗೆ ಕ್ರಮ ತಗೊಂಡು.
ತಾಲೂಕಿನ ರೈತ ಸಂಘದ ಸದಸ್ಯರೇ, ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಮುಖ್ಯವಾಗಿ ರೈತರ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸಬೇಕು, ರೈತರಿಗಾಗಿ ನಾವು ಯಾವ ರೀತಿ ದುಡಿಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಇಲ್ಲಿ ರೈತರಿಗೆ ತುಂಬ ತೊಂದರೆಗಳಾಗ್ತಾ ಇವೆ. ಹೋಬಳಿ ಲೆವೆಲ್ ಆಗ್ಬೋದು, ತಾಲೂಕು ಮಟ್ಟದಲ್ಲಾಗ್ಬೋದು, ಜಿಲ್ಲಾ ಮಟ್ಟದಲ್ಲಾಗ್ಬೋದು, ರಾಜ್ಯ ಮಟ್ಟದಲ್ಲಾಗ್ಬೋದು. ಇವಾಗ ಉದಾಹರಣೆಗೆ ಈ ಕೈವಾರದಲ್ಲೇ ಇಲ್ಲಿ ಗೊಬ್ಬರ ಕೊಡ್ತಾ ಇದ್ದಾರೆ ಗ್ರೋಮರ್ನವರು. ಯೂರಿಯಾ ಗೊಬ್ಬರ ಭಾರಿ ಮುಖ್ಯವಾಗಿ ಬೇಕಾಗಿರೋದು. ಆ ಯೂರಿಯಾ ಕೊಡೋದಕ್ಕೇನೆ ರೈತರನ್ನ ಸುಮಾರು ಗಂಟೆಗಟ್ಟಲೆ ಕ್ಯೂ ನಿಲ್ಲಿಸಿ ಕಾಯಿಸ್ತಾರೆ. ರೈತರಿಗೆ ಗೊಬ್ಬರ ಕೊಡಲ್ಲ. ಎರಡು ಗಂಟೆಗೆ ಕೊಡ್ತೀವಿ, ಮೂರು ಗಂಟೆಗೆ ಕೊಡ್ತೀವಿ, ಸಿಸ್ಟಮ್ ಬರ್ತಾ ಇಲ್ಲ, ಅದು ಇದು ಅಂತ ಸುಮ್ಮನೆ ಕಾರಣಗಳು ಹೇಳಿ ಸಾಯಂಕಾಲ ಏಳು ಗಂಟೆ, ಏಳು ಮುಕ್ಕಾಲು, ಎಂಟು ಗಂಟೆ ಮೇಲೆ ಬ್ಲಾಕಲ್ಲಿ ಮಾರ್ಕೊಳ್ತಾ ಇದ್ದಾರೆ. ಈ ರೀತಿಯ ಅನಾಹುತಗಳನ್ನೆಲ್ಲ ತಡೆದು ರೈತರಿಗೆ ನಾವು ಅನುಕೂಲ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಿಂದ ನಾವು ಹೋಬಳಿ ಮಟ್ಟದಲ್ಲಾಗ್ಬೋದು, ತಾಲೂಕು ಮಟ್ಟದಲ್ಲಾಗ್ಬೋದು, ಜಿಲ್ಲಾ ಮಟ್ಟದಲ್ಲಾಗ್ಬೋದು, ನಾವು ಅದನ್ನು ನಾವೆಲ್ಲರೂ ಸೇರಿಕೊಂಡು ನಮ್ಮ ಸಂಘದಿಂದ ಒಂದು ಧರಣಿ ಮಾಡಬೇಕು. ಇಲ್ಲೇ ಮುಖ್ಯವಾಗಿ ಕೈವಾರ ಮಟ್ಟದಲ್ಲೇ ಮಾಡಬೇಕು. ಇಲ್ಲಿ ಫಸ್ಟು ಮಾಡಬೇಕು ಅಂತ ಹೇಳಿದ್ದೀವಿ ನಮ್ಮ ಅಧ್ಯಕ್ಷರಿಗೆ. ಇಲ್ಲಿಂದ ಶುರು ಮಾಡಿಕೊಂಡು ತಾಲೂಕು ಮಟ್ಟದಲ್ಲಿ, ಎಲ್ಲ ಮಟ್ಟದಲ್ಲೂ ಆಮೇಲಿಂದ ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದು ಇಷ್ಟು ಹೇಳಿ ನನ್ನ ಇದನ್ನು.
ಹೊಸಳ್ಳಿ. ಹಿಂಗೆ ಟೊಮಾಟೊ ಬೆಳೀತೀರಿ, ಹೊಲ ಎಲ್ಲ ಮಾಡ್ತೀರಿ, ಬೇಸಾಯಕ್ಕೆ ಹೋಗ್ತೀರಿ, ನಿಲ್ಲಿಸ್ತಾರೆ. ಇವಾಗ ಓಸ್ಕೊರೋದೇ ನಾವು ತಗೊಂಬರೋದು. ಎಷ್ಟೊತ್ತಾದರೂ ಬೇಸಾಯ ಕೊಡಲ್ಲ. ಅದು ಮಾರ್ಕಿರ್ತಾರೆ ಅವರು ಏಳು ಗಂಟೆ ಆದ್ರೂ ಇನ್ನೂ ಹೇಳ್ದಂಗೆ. ನಾವೇನು ಸರ್ ಹೊಲಗಳಿಗೆ ಆಗೋದು? ಅದಕ್ಕೆ ನಾವು ಇವಾಗ ರೈತರ ಸಂಘದಾಗಾಗಿ ಒಂದು ಇದು ಮಾಡಿ ಇದು ಮಾಡಿ ಹೋರಾಟ ಮಾಡ್ತಾಯಿದ್ದೀರಿ ಸರ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.